ನಾವು ದಿನನಿತ್ಯ ಹಾಲನ್ನು ಯೂಸ್ ಮಾಡ್ತಾ ಇರ್ತೀವಿ. ಹಾಲು ಕುಡಿಯೋಕ್ಕಾಗಿರ್ಬೋದು, ಕಾಫಿ, ಟೀ ಅಥವಾ ಮೊಸರು ಮಾಡೋಕ್ಕೆ ನಾವು ಹಾಲನ್ನು ಬಳಸೇ ಇರ್ತೀವಿ. ಕರ್ನಾಟಕದಲ್ಲಿ ಜಾಸ್ತಿ ಸೇಲ್ಸ್ ಆಗಿರೋ ಹಾಲಿನ ಬ್ರ್ಯಾಂಡು ಅಂದರೆ ಅದು ನಂದಿನಿ. ಅದು ಕರ್ನಾಟಕದ ಗೌರ್ಮೆಂಟ್ ಅಂಡರ್ ಬರುತ್ತೆ, KMF. ಯಾಕೆಂದರೆ ಇದರ ಕ್ವಾಲಿಟಿ ಆಗಿರ್ಬೋದು ಅಥವಾ ಇದರ ಬ್ರ್ಯಾಂಡಿಂಗ್ ಆಗಿರ್ಬೋದು, ಇದುವರೆಗೂ ಅದು ಕಳ್ಕೊಂಡಿಲ್ಲ. ಅದರ ಲೆವೆಲ್ ಏನಿದೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇತ್ತೀಚೆಗೆ ರಾಜ್ಯ ಸರ್ಕಾರ ಹೇಳುತ್ತೆ ಹಾಲಿನ ರೇಟ್ ಮತ್ತೆ ಜಾಸ್ತಿ ಮಾಡ್ತಿದ್ದೀವಿ ಅಂತ. ಈ ನಂದಿನಿಯ ಒಂದು 5 ಇಯರ್ಸ್ ಹಿಸ್ಟ್ರಿನ ನೋಡ್ತಾ ಹೋದರೆ 2019-20ರಲ್ಲಿ ಇದರ ರೇಟ್ ಅರೌಂಡ್ 35 to 37 rupees ಇತ್ತು ಲೀಟರ್ಗೆ. ಅದೇ ಈಗ 24-25 ಅರೌಂಡ್ 52 ರುಪೀಸನ್ನು ಕ್ರಾಸ್ ಆಗಿದೆ. ಅರೌಂಡ್ 50 to 60% increase ಆಗಿದೆ. ಒಂದೊಂದು ಸಲ ನೋಡಿದರೆ ಆಶ್ಚರ್ಯ ಅನಿಸುತ್ತೆ, ಇಷ್ಟು ಇನ್ಕ್ರೀಸ್ ಯಾಕೆ ಆಯಿತು ಅಂತ ನೋಡ್ತಾ ಹೋದರೆ 2020ರಲ್ಲಿ ಲಾಕ್ಡೌನ್ ಆಗುತ್ತೆ. ಇದರಿಂದ ಟ್ರಾನ್ಸ್ಪೋರ್ಟೇಷನ್ ಕಡಿತವಾಗುತ್ತೆ. ಆದ್ದರಿಂದ ಹೈನುಗಾರಿಕೆ ಯಾರು ಮಾಡ್ತಾಯಿದ್ರು ಇವರ ಟ್ರಾನ್ಸ್ಪೋರ್ಟೇಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಮಿಲ್ಕ್ ಸಪ್ಲೈಗೆ ತುಂಬಾ ಸಮಸ್ಯೆ ಆಗುತ್ತೆ. ಅದು ಹಾಲಿನ ವ್ಯಾನ್ಗಳಿಗೆ ಪರ್ಮಿಷನ್ ಕೊಟ್ಟಿದ್ರು ಕೂಡ ಮನೆಯಿಂದ ಡೈರಿಗೆ ತಗೊಂಡು ಹೋಗೋಕ್ಕೆ ತುಂಬಾ ಕಷ್ಟಪಡ್ತಾಯಿದ್ರು. ಆದ್ದರಿಂದ ಅಲ್ಲಿಂದ ಸ್ವಲ್ಪ ಹೈನುಗಾರಿಕೆ ಬಗ್ಗೆ ಎಲ್ಲರೂ ಆಸಕ್ತಿ ಕಡಿಮೆ ಆಗಿ ಹಾಲಿನ ಮ್ಯಾನುಫ್ಯಾಕ್ಚರ್ ಕಡಿಮೆ ಆಗುತ್ತೆ. ಮತ್ತು ಇದೇ ರೀತಿ ಒಂದು 2022 ಒಂದು ಡಿಸೀಸ್ ಬರುತ್ತೆ, ಸ್ಕಿನ್ ಡಿಸೀಸ್. ಇದರಿಂದ ಸಮೀಕ್ಷೆಗಳ ಪ್ರಕಾರ ದೇಶದಲ್ಲಿ 2 ಲಕ್ಷಕ್ಕೂ ಹೆಚ್ಚು ಹಸುಗಳು ಸಾಯ್ತವೆ ಈ ಡಿಸೀಸಿಂದ. ಮತ್ತು ಈ ಡಿಸೀಸ್ ಬಂದ ಮೇಲೆ ಹಾಲು ಕೊಡೋ ಹಸುಗಳು ಏನಿದೆ 10 ಲೀಟ್ರ್ ಕೊಡೋ ಜಾಗದಲ್ಲಿ 5 ಲೀಟ್ರ್ ಕೊಡ್ತಾಯಿದ್ದು ಅಂತ ಸಮೀಕ್ಷೆಗಳು ಹೇಳ್ತಾ ಇರತ್ತೆ. ಇನ್ನು ಈ ಸಪ್ಲೈ ವರ್ಸಸ್ ಡಿಮಾಂಡ್ ಗ್ರಾಫನ್ನು ನೋಡ್ತಾ ಹೋದರೆ ಡಿಮಾಂಡ್ ಈಗ ಜಾಸ್ತಿ ಇದೆ, ಬಟ್ ಸಪ್ಲೈ ಆಗ್ತಾ ಇಲ್ಲ. ಇದಕ್ಕೆ ಮೇಯ್ನ್ ರೀಸನ್ ಹಸುಗಳಿಗೆ ಪೋಷಕಾಂಶಗಳ ಕೊರತೆ ಇರ್ಬೋದು ಅದು, ಮತ್ತು ಹಸುಗಳ ಆಹಾರದ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡಲ್ಲ. ಇದಕ್ಕೆಲ್ಲ ತುಂಬ ರೀಸನ್ಸ್ಗಳಿದೆ. One of the most reasons ಅಂದರೆ ಈ ಹಾಲಿನ ಪ್ರೊಡ್ಯೂಸ್ ಮಾಡೋರಿಗೆ ಅಥವಾ ಹೈನುಗಾರಿಕೆ ಮಾಡೋರಿಗೆ ಜಾಸ್ತಿ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತ. ಒಂದು ಪರ್ಫೆಕ್ಟ್ ಪ್ರೈಸ್ ಏನಿದೆ ಅದು ಸಿಗ್ತಾ ಇಲ್ಲ ಅಂತ ತುಂಬ ಜನ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಮತ್ತು ಇದು ವರ್ಕೌಟ್ ಆಗಲ್ಲ ಅಂತ ತುಂಬ ಜನ ಡ್ರಾಪ್ ಮಾಡಿದವರು ಇದ್ದಾರೆ, ಹೈನುಗಾರಿಕೆನ ಡ್ರಾಪ್ ಮಾಡಿದವರು ಇದ್ದಾರೆ. ಇದರಿಂದ ಇದೆಲ್ಲ ಅಂಶಗಳನ್ನು ಪರಿಗಣಿಸಿ ರಾಜ್ಯ ಸರ್ಕಾರ ಹಾಲಿನ ಬೆಲೆಯನ್ನು ಜಾಸ್ತಿ ಮಾಡ್ತಿದೆ ಅಂತ ಹೇಳ್ತಾ ಇದೆ. ಬಟ್ ಅದು ನಿಜನೋ ಸುಳ್ಳು ಒಂದು ಗೊತ್ತಿಲ್ಲ. ಯಾಕೆಂದರೆ ಈ ಹೈಕ್ ಮಾಡೋ ಕಾರಣನೇ ಅವರಿಗೆ ಬೆಂಬಲ ಬೆಲೆ ಕೊಡಬೇಕು ಅಂತ ಒಂದು ಕಡೆ ವಾದ ವಿವಾದ ನಡೀತಾ ಇದೆ. ಬಟ್ ಅದು ಸತ್ಯನೋ ಸುಳ್ಳು ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ನಿಜವಾಗ್ಲೂ ಇದು ಅವರಿಗೋಸ್ಕರನೇ ಮಾಡ್ತಾ ಇರೋದು, ರೈತರಿಗೋಸ್ಕರ ಮಾಡ್ತಾ ಇರೋದು ಅಂದರೆ ಇದೊಂದು ಬೆಸ್ಟ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆಂದರೆ ಅವರಿಗೆ ಪ್ರೋತ್ಸಾಹ ಸಿಕ್ಕರೆ ಇನ್ನಷ್ಟು ಹೈನುಗಾರಿಕೆ ಮೇಲೆ ಒತ್ತು ಕೊಡ್ತಾರೆ ಮತ್ತು ಮತ್ತೆ ಮತ್ತೆ ಹಾಲಿನ ಪ್ರೈಸ್ ಇನ್ಕ್ರೀಸ್ ಆಗೋದು ಇದರಿಂದ ತಪ್ಪುತ್ತೆ ಅಂತ ಹೇಳ್ತೀನಿ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.